ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀಧರ ಟೀಕಾ ಸಹಿತ ಭಗವದ್ಗೀತೆಯಲ್ಲಿ ರಾಜವಿದ್ಯಾ ರಾಜಗುಹ್ಯ ಯೋಗವೆಂಬ ನವಮೋಧ್ಯಾಯಕ್ಕೆ ಸ್ವಾಗತ. ಶ್ಲೋಕ 20ರಿಂದ 34.
ಅಥ ನವಮೋಧ್ಯಾಯಃ ರಾಜವಿದ್ಯಾ ರಾಜಗುಹ್ಯಯೋಗಃ.
ಈಗ ಯಾರು ಪರಮೇಶ್ವರನಾದ ಸರ್ವಶ್ರೇಷ್ಠ ಒಡೆಯನಾದ ಶ್ರೀ ವಾಸುದೇವನನ್ನು ಏಕತ್ವ ಭಾವದಿಂದಾಗಲಿ ಪೃಥಕ್ತ್ವ ಭಾವದಿಂದಾಗಲಿ ಭಜಿಸುವುದಿಲ್ಲವೋ ಅವರಿಗೆ ಹುಟ್ಟು ಸಾವುಗಳ ಪ್ರವಾಹ ತಪ್ಪಿದ್ದಲ್ಲ ಎಂದು ಮುಂದಿನ ಎರಡು ಶ್ಲೋಕಗಳಲ್ಲಿ ಭಗವಂತನು ಹೇಳುತ್ತಿರುವನು.
ತ್ರೈವಿದ್ಯಾ ಮಾಂ ಸೋಮಪಾಃ ಪೂತಪಾಪಾಃ ಯಜ್ಞೈರಿಷ್ಟ್ವಾ ಸ್ವರ್ಗತಿಂ ಪ್ರಾರ್ಥಯಂತೆ ತೇ ಪುಣ್ಯಮಾಸಾದ್ಯ ಸುರೇಂದ್ರಲೋಕಂ ಅಶ್ನಂತಿ ದಿವ್ಯಾಂ ದಿವಿ ದೇವ ಭೋಗಾನ್.
ವೇದಗಳನ್ನು ಬಲ್ಲವರು ನನ್ನನ್ನು ಯಜ್ಞಗಳಿಂದ ಪೂಜಿಸಿ ಸೋಮರಸವನ್ನು ಕುಡಿದು ಪಾಪಗಳನ್ನು ನೀಗಿಕೊಂಡು ಸ್ವರ್ಗವನ್ನು ಪ್ರಾರ್ಥಿಸುತ್ತಾರೆ. ಅವರು ಪುಣ್ಯಮಯವಾದ ದೇವೇಂದ್ರನ ಲೋಕವನ್ನು ಸೇರಿ ಅಲ್ಲಿ ದೇವಲೋಕದಲ್ಲಿ ದಿವ್ಯವಾದ ದೇವಭೋಗಗಳನ್ನು ಅನುಭವಿಸುತ್ತಾರೆ. ತ್ರೈವಿದ್ಯಾಹ ತಿಸ್ರಃ ವಿದ್ಯಾಹ ಏಷಾಂ ತೇ ತ್ರಿವಿದ್ಯಾಹ ತ್ರಿವಿದ್ಯಾಹ ಏವ ತ್ರೈವಿದ್ಯಾಹ ಸ್ವಾರ್ಥೇ ತದ್ಧಿತಃ. ಯಾರಿಗೆ ಮೂರು ಬಗೆಯ ವಿದ್ಯೆಗಳು ಇವೆಯೋ ಅವರು ತ್ರಿವಿದ್ಯರು. ತ್ರಿವಿದ್ಯ ಎಂಬುದೇ ತ್ರೈವಿದ್ಯ ಎಂದಾಗುತ್ತದೆ. ಅದೇ ಅರ್ಥವನ್ನು ಕೊಡುವ ತದ್ಧಿತ ಪ್ರತ್ಯಯವು ಬಂದಿದೆ. ತಿಸ್ರಃ ವಿದ್ಯಾಹ ಅಧೀಯಂತೆ ಜಾನಂತಿ ಇತಿ ವಾ ತ್ರೈವಿದ್ಯಾಹ, ಅಥವಾ ಮೂರು ವಿದ್ಯೆಗಳನ್ನು ಕಲಿಯುವವರು ಬಲ್ಲವರು ತ್ರೈವಿದ್ಯರು. ಇನ್ನು ಸೋಮಪಾಹ ಎಂದರೆ ಸೋಮಂ ಪಿಬಂತಿ ಇತಿ ಸೋಮಪಾಹ, ಸೋಮವನ್ನು ಕುಡಿಯುತ್ತಾರೆ, ಆದ್ದರಿಂದ ಸೋಮಪಾಹ ಎನಿಸಿದ್ದಾರೆ. ದೇವ ಭೋಗ ದೇವಾನಾಂ ಭೋಗಾನ್, ದೇವತೆಗಳ ಭೋಗಗಳನ್ನು. ಇಲ್ಲಿ ವೇದಗಳನ್ನು ಬಲ್ಲವರು ಅಂದರೆ ಋಕ್, ಯಜುಸ್, ಸಾಮ ಎಂಬ ಮೂರು ವಿದ್ಯೆಗಳನ್ನು ಯಾರು ತಿಳಿದಿರುವರೋ ಅವರು, ಅಥವಾ ಮೂರು ವಿದ್ಯೆಗಳನ್ನು ಕಲಿಯುವವರು ಅಥವಾ ಬಲ್ಲವರು, ಮೂರು ವೇದಗಳು ಹೇಳುವ ಹೋಮ ಹವನಾದಿ ಕರ್ಮಗಳಲ್ಲಿ ನಿರತರು ಎಂದರ್ಥ. ಅವರೇ ತ್ರೈವಿದ್ಯರು. ಅವರು ಮೂರು ಮೂರು ವೇದಗಳು ವಿಧಿಸುವ ಯಜ್ಞಗಳಿಂದ ನನ್ನನ್ನು ಪೂಜಿಸಿ ಇತರ ದೇವತೆಗಳು ನನ್ನದೇ ಬೇರೆ ರೂಪ ಎಂದು ಅರಿಯದಿದ್ದರೂ ಕೂಡ ಇಂದ್ರಾದಿ ದೇವತೆಗಳ ರೂಪದಲ್ಲಿ ನಿಜಕ್ಕೂ ನನ್ನನ್ನೇ ಚೆನ್ನಾಗಿ ಪೂಜಿಸಿ ಯಜ್ಞಶೇಷವಾದ ಸೋಮವನ್ನು ಕುಡಿದು ಅದರಿಂದಲೇ ಪಾಪಗಳನ್ನು ನೀಗಿಕೊಂಡು ಎಲ್ಲ ಕಲ್ಮಶಗಳನ್ನು ತೊಳೆದುಕೊಂಡವರಾಗಿ ಸ್ವರ್ಗವನ್ನು ಅಂದರೆ ಸ್ವರ್ಗಕ್ಕೆ ಹೋಗಲು ಯಾರು ಪ್ರಾರ್ಥಿಸುತ್ತಾರೋ ಅವರು ಪುಣ್ಯಮಯವಾದ ಅಂದರೆ ಪುಣ್ಯ ಕರ್ಮದ ಫಲವಾಗಿ ದೊರೆಯುವಂತಹ ದೇವೇಂದ್ರನ ಲೋಕವನ್ನು ಅಂದರೆ ಸ್ವರ್ಗವನ್ನು ಸೇರಿ ತಲುಪಿ ದೇವಲೋಕದಲ್ಲಿ ಅಂದರೆ ಸ್ವರ್ಗಲೋಕದಲ್ಲಿ ದಿವ್ಯವಾದ ಅದಕ್ಕಿಂತಲೂ ಮಿಗಿಲಾದದ್ದು ಇಲ್ಲದಂತಹ ದೇವತೆಗಳ ಭೋಗವನ್ನು ಅನುಭವಿಸುತ್ತಾರೆ. ಆದರೆ ಆ ಬಳಿಕ ಏನಾಗುತ್ತದೆ?
ತೇ ತಂ ಭುಕ್ತ್ವಾ ಸ್ವರ್ಗಲೋಕಂ ವಿಶಾಲಂ ಕ್ಷೀಣೇ ಪುಣ್ಯೇ ಮರ್ತ್ಯಲೋಕಂ ವಿಶಂತಿ. ಏವಂ ತ್ರಯೀ ಧರ್ಮಮನುಪ್ರಪನ್ನಾಃ ಗತಾಗತಂ ಕಾಮ ಕಾಮಾ ಲಭಂತೆ.
ಅವರು ಆ ವಿಶಾಲವಾದ ಸ್ವರ್ಗಲೋಕವನ್ನು ಅನುಭವಿಸಿ ತಮ್ಮ ಪುಣ್ಯ ಮುಗಿದಾಗ ಈ ಮರ್ತ್ಯಲೋಕವನ್ನು ಪ್ರವೇಶಿಸುತ್ತಾರೆ. ವೇದ ಧರ್ಮವನ್ನು ಮೊರೆಹೊಕ್ಕವರು ಹೀಗೆ ಸುಖವನ್ನು ಬಯಸುತ್ತಾ ಹೋಗಿ ಬರುತ್ತಿರುತ್ತಾರೆ. ಸ್ವರ್ಗವನ್ನು ಬಯಸುವ ಅವರು ಆ ತಾವು ಪ್ರಾರ್ಥಿಸಿದ ವಿಶಾಲವಾದ ಸ್ವರ್ಗಲೋಕವನ್ನು ಅದರ ಸುಖವನ್ನು ಅನುಭವಿಸಿ ಆ ಭೋಗವನ್ನು ಒದಗಿಸಿಕೊಟ್ಟ ಪುಣ್ಯವು ಮುಗಿದಾಗ ಈ ಮರ್ತ್ಯಲೋಕವನ್ನು ಪ್ರವೇಶಿಸುತ್ತಾರೆ. ಮತ್ತೆ ಇದೇ ರೀತಿಯಲ್ಲಿ ಮೂರು ವೇದಗಳು ವಿಧಿಸುವ ಧರ್ಮವನ್ನು ಅಂದರೆ ಯಜ್ಞವನ್ನು ಆಚರಿಸಿ ಸುಖವನ್ನು ಬಯಸುತ್ತಾ ಭೋಗಗಳನ್ನು ಬಯಸುತ್ತಾ ಹೋಗಿ ಬರುತ್ತಿರುತ್ತಾರೆ. ಆದರೆ ನನ್ನ ಭಕ್ತರಾದರೋ ನನ್ನ ಅನುಗ್ರಹದಿಂದ ಕೃತಾರ್ಥರಾಗುತ್ತಾರೆ, ಧನ್ಯರಾಗುತ್ತಾರೆ ಎಂದು ಹೇಳುತ್ತಾನೆ.
ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ.
ಅನನ್ಯರಾಗಿ ಅಂದರೆ ಬೇರೆ ಯಾವುದನ್ನೂ ನೆಚ್ಚಿಕೊಳ್ಳದೆ ನನ್ನನ್ನು ಧ್ಯಾನಿಸುತ್ತಾ ಯಾವ ಜನರು ನನ್ನನ್ನು ಉಪಾಸಿಸುವರೋ ಅಂತಹ ನಿತ್ಯಯುಕ್ತರ ಅಂದರೆ ಯಾವಾಗಲೂ ಭಗವದ್ಭಾವದಲ್ಲಿ ಮುಳುಗಿದವರ ಯೋಗಕ್ಷೇಮವನ್ನು ನಾನು ನೋಡಿಕೊಳ್ಳುತ್ತೇನೆ. ಇಲ್ಲಿ ಅನನ್ಯಾಹ ಎಂದರೆ ನಾಸ್ತಿ ಅನ್ಯತ್ ಯೇಷಾಂ, ಯಾರಿಗೆ ಇನ್ನೊಂದು ಆಸೆ ಅಥವಾ ಆಸರೆಯೇ ಇಲ್ಲವೋ ಅವರು ಅನನ್ಯರು. ಹೀಗೆ ಅನನ್ಯರಾಗಿ ನನಗಿಂತ ಬೇರೆಯಾದ ಇನ್ನೊಂದು ವಸ್ತುವಿನ ಬಯಕೆ ಯಾರಿಗಿಲ್ಲವೋ, ಯಾರು ನನಗಿಂತ ಬೇರೆಯಾದ ಇನ್ನೊಂದು ದೇವತೆಯನ್ನು ಪೂಜಿಸುವುದಿಲ್ಲವೋ, ಹೀಗಿರುವಂತಹ ಯಾವ ಜನರು ನನ್ನನ್ನು ಧ್ಯಾನಿಸುವರೋ, ನನ್ನ ಸೇವೆ ಮಾಡುವರೋ ಅಂತಹ ನಿತ್ಯಯುಕ್ತರ ಅಂದರೆ ಯಾವಾಗಲೂ ಕೇವಲ ನನ್ನಲ್ಲೇ ನೆಟ್ಟ ಮನಸ್ಸುಳ್ಳವರ ಯೋಗಕ್ಷೇಮವನ್ನು, ಇಲ್ಲಿ ಯೋಗ ಅಂದರೆ ಹಣ ಇತ್ಯಾದಿಗಳ ಗಳಿಕೆ ಮತ್ತು ಕ್ಷೇಮ ಆ ಗಳಿಸಿದ್ದರ ರಕ್ಷಣೆ ಹಾಗೂ ಮೋಕ್ಷ, ಇವನ್ನು ಇವರು ಪ್ರಾರ್ಥಿಸದಿದ್ದರೂ ನಾನಾಗಿ ಅಂದರೆ ಯೋಗವಿರಬಹುದು, ಕ್ಷೇಮವಿರಬಹುದು, ಮೋಕ್ಷವಿರಬಹುದು, ಅವರು ಪ್ರಾರ್ಥಿಸದಿದ್ದರೂ ನಾನಾಗಿ ಅವುಗಳು ಅವರಿಗೆ ಸಿಗುವಂತೆ ನೋಡಿಕೊಳ್ಳುತ್ತೇನೆ, ಅಂದರೆ ದೊರಕಿಸಿಕೊಡುತ್ತೇನೆ.
ಆದರೆ ನಿಜಕ್ಕೂ ನಿನಗಿಂತ ಬೇರೆಯಾದ ಇನ್ನೊಂದು ದೇವತೆ ಇಲ್ಲದ್ದರಿಂದ ಇಂದ್ರಾದಿ ದೇವತೆಗಳನ್ನು ಪೂಜಿಸುವವರು ಕೂಡ ನಿನ್ನ ಭಕ್ತರೇ ಎಂದ ಮೇಲೆ ಅವರು ಹೇಗೆ ಹೋಗಿ ಬರುತ್ತಿರುತ್ತಾರೆ? ಅಂದರೆ ನಿನ್ನನ್ನು ಪೂಜಿಸಿದವರು ನಿನ್ನಲ್ಲೇ ಐಕ್ಯವಾಗುತ್ತಾರೆ. ಆದರೆ ನಿನ್ನ ಸ್ವರೂಪವೇ, ನಿನ್ನ ಇನ್ನೊಂದು ರೂಪವೇ ಆಗಿರುವಂತಹ ಇಂದ್ರಾದಿ ದೇವತೆಗಳನ್ನು ಪೂಜಿಸುವವರು ಅವರೂ ಕೂಡ ನಿನ್ನ ಭಕ್ತರೇ ಎಂದರೆ ಅವರು ಹೇಗೆ ಹೋಗಿ ಬರುತ್ತಿರುತ್ತಾರೆ? ಅಂದರೆ ಮತ್ತೆ ಮತ್ತೆ ಹುಟ್ಟಿ ಸಾಯುತ್ತಿರುತ್ತಾರೆ. ಇದಕ್ಕೆ ಭಗವಂತನು ಹೇಳುತ್ತಾನೆ,
ಯೇಪ್ಯನ್ಯದೇವತಾ ಭಕ್ತಾಃ ಯಜಂತೆ ಶ್ರದ್ಧಯಾನ್ವಿತಾಃ ತೇಪಿ ಮಾಮೇವ ಕೌಂತೇಯ ಯಜಂತ್ಯವಿಧಿಪೂರ್ವಕಂ.
ಎಲೈ ಕುಂತಿ ಪುತ್ರನೇ, ಇತರ ದೇವತೆಗಳ ಭಕ್ತರು ಯಾರು ಶ್ರದ್ಧೆಯಿಂದ ಕೂಡಿದವರಾಗಿ ಆ ದೇವತೆಗಳನ್ನು ಪೂಜಿಸುವರೋ ಅವರೂ ಕೂಡ ನನ್ನನ್ನೇ ಅವಿಧಿಪೂರ್ವಕವಾಗಿ, ಅವಿಧಿಪೂರ್ವಕವಾಗಿ ಅಂದರೆ ನಿಯಮ ನಿರ್ಬಂಧನೆ ಇಲ್ಲದೆ ಪೂಜಿಸುತ್ತಾರೆ. ಶ್ರದ್ಧೆಯಿಂದ ಕೂಡಿದಂತಹ ಭಕ್ತರಾಗಿದ್ದುಕೊಂಡು ಯಾವ ಜನರು ಇಂದ್ರನೇ ಮೊದಲಾದ ಇತರ ದೇವತೆಗಳನ್ನು ಯಜ್ಞದಿಂದ ಪೂಜಿಸುವರೋ ಅವರೂ ಕೂಡ ನನ್ನನ್ನೇ ಪೂಜಿಸುತ್ತಾರೆ ಎಂಬುದು ನಿಜವೇ. ಆದರೆ ಅವಿಧಿಪೂರ್ವಕವಾಗಿ ಅಂದರೆ ಮೋಕ್ಷಕ್ಕೆ ಒಯ್ಯುವ ಕ್ರಮ ನಿಯಮಗಳನ್ನು ಅನುಸರಿಸದೆ ಪೂಜಿಸುತ್ತಾರೆ. ಅದರಿಂದಾಗಿ ಅವರು ಮತ್ತೆ ಮತ್ತೆ ಬಂದು ಹೋಗುತ್ತಿರುತ್ತಾರೆ, ಅಂದರೆ ಹುಟ್ಟಿ ಸಾಯುತ್ತಿರುತ್ತಾರೆ. ಇದನ್ನೇ ಮತ್ತಷ್ಟು ವಿವರಿಸಿ ವಿವರಣೆಗಳೊಂದಿಗೆ ಹೇಳುತ್ತಾನೆ.
ಅಹಂ ಹಿ ಸರ್ವಯಜ್ಞಾನಾಂ ಭೋಕ್ತಾ ಚ ಪ್ರಭುರೇವ ಚ ನ ತು ಮಾಮಭಿಜಾನಂತಿ ತತ್ವೇನಾತಶ್ಚ್ಯವಂತಿ ತೇ.
ನಾನೇ ಎಲ್ಲ ಯಜ್ಞಗಳ ಭೋಕ್ತೃ ಮತ್ತು ಒಡೆಯ, ಆದರೆ ಅವರು ನನ್ನನ್ನು ಯಥಾರ್ಥವಾಗಿ ಅಂದರೆ ನಾನು ಹೇಗಿದ್ದೇನೋ ಹಾಗೆಯೇ ಗುರುತಿಸುವುದಿಲ್ಲ, ತಿಳಿಯುವುದಿಲ್ಲ. ಆದ್ದರಿಂದ ಅವರು ಜಾರಿ ಬೀಳುತ್ತಾರೆ. ಆಯಾಯ ದೇವತೆಗಳ ರೂಪದಿಂದ ಎಲ್ಲ ಯಜ್ಞಗಳ ಭೋಕ್ತೃ ಮತ್ತು ಒಡೆಯ ಸ್ವಾಮಿ ಹಾಗೂ ಆ ಯಜ್ಞಗಳ ಫಲವನ್ನು ಕೊಡುವವನು ಕೂಡ ನಾನೇ ಎಂದರ್ಥ. ಇಂತಹ ನನ್ನನ್ನು ಅವರು ಯಥಾರ್ಥವಾಗಿ ಅಂದರೆ ನಾನು ಹೇಗಿದ್ದೇನೋ ಹಾಗೆಯೇ ಗುರುತಿಸುವುದಿಲ್ಲ. ಆದ್ದರಿಂದ ಜಾರಿ ಬೀಳುತ್ತಾರೆ, ಅಂದರೆ ಕಳಚಿಕೊಂಡು ಬೀಳುತ್ತಾರೆ, ಮತ್ತೆ ಮತ್ತೆ ಹುಟ್ಟು ಸಾವುಗಳಲ್ಲಿ ಬಂದು ಹೋಗುತ್ತಿರುತ್ತಾರೆ. ಆದರೆ ಯಾರು ಎಲ್ಲ ದೇವತೆಗಳಲ್ಲೂ ನನ್ನನ್ನೇ ಅಂತರ್ಯಾಮಿಯಾಗಿ ಕಂಡು ಪೂಜಿಸುವರೋ ಅವರಾದರೋ ಮರಳಿ ಬರುವುದಿಲ್ಲ. ಇದನ್ನು ಮತ್ತಷ್ಟು ಸಮರ್ಥಿಸುತ್ತಾ ಭಗವಂತನು ಹೇಳುತ್ತಾನೆ,
ಯಾಂತಿ ದೇವವ್ರತಾ ದೇವಾನ್ ಪಿತೃನ್ ಯಾಂತಿ ಪಿತೃವ್ರತಾಃ ಭೂತಾನಿ ಯಾಂತಿ ಭೂತೇಜ್ಯಾ ಯಾಂತಿ ಮದ್ಯಾಜಿನೋಪಿ ಮಾಂ.
ದೇವತೆಗಳನ್ನು ಪೂಜಿಸುವವರು ದೇವತೆಗಳನ್ನು ಹೋಗಿ ಸೇರುತ್ತಾರೆ, ಪಿತೃಗಳನ್ನು ಪೂಜಿಸುವವರು ಪಿತೃಗಳನ್ನು ಹೋಗಿ ಸೇರುತ್ತಾರೆ, ಭೂತಗಳನ್ನು ಪೂಜಿಸುವವರು ಭೂತಗಳನ್ನು ಹೋಗಿ ಸೇರುತ್ತಾರೆ ಮತ್ತು ನನ್ನನ್ನು ಪೂಜಿಸುವವರು ಕೂಡ ನನ್ನನ್ನು ಬಂದು ಸೇರುತ್ತಾರೆ. ದೇವವ್ರತಾಹ ದೇವೇಶು ವ್ರತಂ ಏಷಾಂ ತೇ, ಯಾರು ದೇವತೆಗಳ ಸಲುವಾಗಿ ವ್ರತಗಳನ್ನು ಆಚರಿಸುವರೋ ಅವರು. ಪಿತೃವ್ರತಾಹ ಪಿತೃಷು ವ್ರತಂ ಏಷಾಂ ತೇ, ಯಾರು ಪಿತೃಗಳಿಗಾಗಿ ವ್ರತಗಳನ್ನು ಮಾಡುವರೋ ಅವರು ಪಿತೃವ್ರತಾಹ. ಭೂತೇಜ್ಯಾಹ ಭೂತೇಶು ಇಜ್ಯಾ ಏಷಾಂ ತೇ, ಯಾರು ಭೂತಗಳಿಗೆ ಪೂಜೆ ಸಲ್ಲಿಸುವರೋ ಅವರು ಭೂತೇಜ್ಯಾಹ. ಮಧ್ಯಾಜಿನಃ ಅಂದರೆ ಮಾಂ ಎಷ್ಟುಂ ಶೀಲಂ ಏಷಾಂ ತೇ, ನನ್ನನ್ನು ಆರಾಧಿಸುವ ಸ್ವಭಾವ ಯಾರದೋ ಅವರು. ಇಂದ್ರಾದಿ ದೇವತೆಗಳನ್ನು ಪೂಜಿಸುವವರು ಅಂತ್ಯವುಳ್ಳಂತಹ ದೇವತೆಗಳನ್ನು ಹೋಗಿ ಸೇರುತ್ತಾರೆ. ಆದ್ದರಿಂದ ಮತ್ತೆ ಮರಳಿ ಬರುತ್ತಾರೆ. ಏಕೆಂದರೆ ಇಂದ್ರಾದಿ ದೇವತೆಗಳಿಗೂ ಒಂದು ಅಂತ್ಯವಿರುತ್ತದೆ. ಅದರಂತೆಯೇ ಪಿತೃಗಳನ್ನು ಪೂಜಿಸುವವರು ಶ್ರಾದ್ದ ಮೊದಲಾದ ಕಾರ್ಯಗಳಲ್ಲಿ ನಿರತರಾದವರು ಪಿತೃಗಳನ್ನು ಹೋಗಿ ಸೇರುತ್ತಾರೆ. ಭೂತಗಳನ್ನು ಅಂದರೆ ವಿನಾಯಕ, ಮಾತೃಕೆಯರು ಮೊದಲಾದವರನ್ನು ಪೂಜಿಸುವವರು ಭೂತಗಳನ್ನು ಹೋಗಿ ಸೇರುತ್ತಾರೆ. ಆದರೆ ನನ್ನನ್ನು ಪೂಜಿಸುವವರಾದರೋ ಅಕ್ಷಯನಾದ ಅಂದರೆ ನಾಶ ಹೊಂದದ ಪರಮಾನಂದ ರೂಪನಾದ ನಾರಾಯಣನಾದ ನನ್ನನ್ನೇ ಬಂದು ಸೇರುತ್ತಾರೆ. ಹೀಗೆ ತನ್ನ ಭಕ್ತರು ಅಕ್ಷಯವಾದ ಅಂದರೆ ಎಂದಿಗೂ ಅಳಿಯದ ಕಡಿಮೆಯಾಗದ ಫಲವನ್ನು ಪಡೆಯುತ್ತಾರೆ ಎಂದು ಹೇಳಿದ್ದಾಯಿತು. ಈಗ ಮುಂದಿನ ಶ್ಲೋಕದಲ್ಲಿ ತನ್ನಲ್ಲಿ ಭಕ್ತಿಯನ್ನಿಡುವುದು ಎಷ್ಟು ಸುಲಭ ಎಂಬುದನ್ನು ಭಗವಂತನು ತೋರಿಸುತ್ತಿರುವನು.
ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತ್ಯುಪಹೃತಂ ಅಶ್ನಾಮಿ ಪ್ರಯತಾತ್ಮನಃ.
ಯಾರು ನನಗೆ ಭಕ್ತಿಯಿಂದ ಎಲೆಯನ್ನಾಗಲಿ ಹೂವನ್ನಾಗಲಿ ಹಣ್ಣನ್ನಾಗಲಿ ನೀರನ್ನಾಗಲಿ ಅರ್ಪಿಸುವನೋ ಅಂತಹ ಶುದ್ಧ ಮನಸ್ಸಿನವನ ಭಕ್ತಿ ಕಾಣಿಕೆಯನ್ನು ನಾನು ಸ್ವೀಕರಿಸುತ್ತೇನೆ. ಇಲ್ಲಿ ಕೇವಲ ಎಲೆ, ಹೂ ಇತ್ಯಾದಿಗಳನ್ನೂ ಕೂಡ ಯಾರು ನನಗೆ ಭಕ್ತಿಯಿಂದ ಪ್ರೀತಿಯಿಂದ ಅರ್ಪಿಸುವನೋ ಅಂತಹ ಶುದ್ಧ ಮನಸ್ಸಿನವನು, ನಿಷ್ಕಾಮ ಭಕ್ತನು, ಭಕ್ತಿಯಿಂದ ಕಾಣಿಕೆಯಾಗಿ ಸಮರ್ಪಿಸಿದ ಆ ಎಲೆ, ಹೂವು ಮೊದಲಾದವನ್ನು ಸ್ವೀಕರಿಸುತ್ತೇನೆ, ಅಂದರೆ ಪ್ರೀತಿಯಿಂದ ತೆಗೆದುಕೊಳ್ಳುತ್ತೇನೆ. ಆದರೆ ನಿಜಕ್ಕೂ ಮಹಾವಿಭೂತಿಗಳ ಒಡೆಯನಾದ ಪರಮೇಶ್ವರನಾದ ಸರ್ವಶ್ರೇಷ್ಠ ಪ್ರಭುವಾದ ನನಗೆ ಕ್ಷುದ್ರ ದೇವತೆಗಳಂತೆ ಬಹಳಷ್ಟು ಹಣದಿಂದ ಸಾಧ್ಯವಾಗಬಹುದಾದ ಯಾಗ ಯಜ್ಞಾದಿಗಳಿಂದ ಸಂತೋಷ ಆಗಲಾರದು. ಆದರೆ ಭಕ್ತಿಯಿಂದ ಮಾತ್ರವೇ ಸಂತೋಷವಾಗುತ್ತದೆ. ಆದ್ದರಿಂದ ಭಕ್ತನು ಸಮರ್ಪಿಸಿದ ಕೇವಲ ಏನೋ ಒಂದಿಷ್ಟು ಎಲೆ ಮುಂತಾದವುಗಳನ್ನು ಕೂಡ ಅವನಿಗೆ ಅನುಗ್ರಹ ಮಾಡುವ ಸಲುವಾಗಿಯೇ ನಾನು ಸ್ವೀಕರಿಸುತ್ತೇನೆ ಎಂಬುದು ಇಲ್ಲಿನ ಭಾವಾರ್ಥ. ಇನ್ನು ಯಜ್ಞದ ಸಲುವಾಗಿ ಎಂದೇ ಕಲೆ ಹಾಕಿದ ಪಶು, ಸೋಮಲತೆ ಇತ್ಯಾದಿ ವಸ್ತುಗಳಂತೆ ನನಗೋಸ್ಕರವೆಂದೇ ಎಲೆ, ಹೂವು ಇತ್ಯಾದಿಗಳನ್ನು ಕೂಡ ಕಷ್ಟಪಟ್ಟು ಸಮರ್ಪಿಸಬೇಕು ಎಂದೇನಿಲ್ಲ. ಅಂದರೆ ಯಜ್ಞ ಸಲುವಾಗಿ ಕಲೆ ಹಾಕುವಂತಹ ಕಷ್ಟದಿಂದ ಕಲೆ ಹಾಕುವ ಪಶು ಸೋಮಲತೆಗಳಂತೆ ನನಗೋಸ್ಕರವೆಂದು ಎಲೆ ಹೂವುಗಳನ್ನು ಕೂಡ ಕಷ್ಟಪಟ್ಟು ಸಮರ್ಪಿಸಬೇಕು ಎಂದೇನಿಲ್ಲ. ಹಾಗಾದರೆ ಏನು ಮಾಡಬೇಕು ಎಂದರೆ,
ಯತ್ಕರೋಷಿ ಯದಶ್ನಾಸಿ ಯಜ್ಜುಹೋಷಿ ದದಾಸಿ ಯತ್ ಯತ್ತಪಸ್ಯಸಿ ಕೌಂತೇಯ ತತ್ಕುರುಷ್ವ ಮದರ್ಪಣಂ.
ಎಲೈ ಕುಂತಿ ಪುತ್ರನೇ, ನೀನು ಏನನ್ನು ಮಾಡುವೆಯೋ, ಏನನ್ನು ತಿನ್ನುವೆಯೋ, ಏನನ್ನು ಹೋಮ ಮಾಡುವೆಯೋ, ಏನನ್ನು ನೀಡುವೆಯೋ, ಯಾವ ತಪಸ್ಸನ್ನು ಆಚರಿಸುವೆಯೋ ಅದನ್ನು ನನಗೆ ಅರ್ಪಣೆ ಮಾಡು. ಅಂದರೆ ಸ್ವಾಭಾವಿಕವಾದ ಅಥವಾ ಶಾಸ್ತ್ರಗಳಲ್ಲಿ ಹೇಳಿರುವ ಯಾವ ಕರ್ಮಗಳನ್ನು ನೀನು ಒಂದಿಷ್ಟು ಮಾಡುವೆಯೋ ಹಾಗೂ ಏನನ್ನು ತಿನ್ನುವೆಯೋ, ಏನನ್ನು ಹೋಮ ಮಾಡುವೆಯೋ, ಏನನ್ನು ದಾನವಾಗಿ ನೀಡುವೆಯೋ, ಯಾವ ತಪಸ್ಸನ್ನು ಆಚರಿಸುವೆಯೋ ಅದೆಲ್ಲವೂ ನನಗೆ ಅರ್ಪಿತವಾಗುವಂತೆ ಅವುಗಳನ್ನು ಮಾಡು. ಹೀಗೆ ಮಾಡುವುದರಿಂದ ನೀನು ಯಾವ ಫಲವನ್ನು ಪಡೆಯುವೆ ಎಂಬುದನ್ನು ಕೇಳು.
ಶುಭಾಶುಭ ಫಲೈರೇವಂ ಮೋಕ್ಷ್ಯಸೆ ಕರ್ಮ ಬಂಧನೈಃ ಸನ್ಯಾಸಯೋಗಯುಕ್ತಾತ್ಮಾ ವಿಮುಕ್ತೋ ಮಾಮುಪೈಷ್ಯಸಿ.
ಹೀಗೆ ಶುಭ ಅಶುಭ ಫಲಗಳನ್ನು ಕೊಡುವ ಕರ್ಮಗಳ ಬಂಧನದಿಂದ ನೀನು ಬಿಡುಗಡೆ ಹೊಂದುವೆ. ಮುಕ್ತನಾದ ಮತ್ತು ಸನ್ಯಾಸ ಯೋಗದಿಂದ ಕೂಡಿದ ಮನಸ್ಸುಳ್ಳ ನೀನು ನನ್ನನ್ನು ಬಂದು ಸೇರುವೆ. ಇಲ್ಲಿ ಸನ್ಯಾಸ ಯೋಗಯುಕ್ತಾತ್ಮ ಎಂದರೆ ಸನ್ಯಾಸ ಸಗೇವ ಯೋಗ ತೇನ ಯುಕ್ತ ಆತ್ಮ ಚಿತ್ತೈ ಯಸ್ಯ. ಸನ್ಯಾಸವೇ ಒಂದು ಯೋಗ. ಆ ಸನ್ಯಾಸ ಯೋಗದಿಂದ ಕೂಡಿದ ಮನಸ್ಸು ಯಾರದೋ ಅವನು ಸನ್ಯಾಸ ಯೋಗಯುಕ್ತಾತ್ಮ. ಹೀಗೆ ಮಾಡುತ್ತಾ ಕರ್ಮ ಬಂಧನದಿಂದ, ಅಂದರೆ ಕರ್ಮದಿಂದ ಉಂಟಾದ ಶುಭ ಅಶುಭ ಫಲಗಳಿಂದ ಬಿಡುಗಡೆ ಹೊಂದುವೆ. ಏಕೆಂದರೆ ಹಿಂದಿನ ಶ್ಲೋಕದಲ್ಲಿ ಹೇಳಿದಂತೆ ಕರ್ಮಗಳನ್ನು ನನ್ನಲ್ಲಿ ಸಮರ್ಪಿಸಿದ್ದರಿಂದ ಅವುಗಳ ಫಲವು ನಿನ್ನನ್ನು ಸೋಂಕುವ ಸಾಧ್ಯತೆ ಇಲ್ಲ. ಅವುಗಳಿಂದ ಮುಕ್ತನಾಗಿ ಸನ್ಯಾಸ ಯೋಗದಿಂದ ಕೂಡಿದ ಮನಸ್ಸುಳ್ಳವನಾಗಿ, ಇಲ್ಲಿ ಸನ್ಯಾಸ ಎಂದರೆ ಕರ್ಮಗಳನ್ನು ನನಗೆ ಅರ್ಪಿಸುವುದು, ಅದೇ ಒಂದು ಯೋಗ. ಅಂತಹ ಯೋಗದಿಂದ ಕೂಡಿದವನಾಗಿ, ಅಂದರೆ ಕರ್ಮಗಳನ್ನು ನನಗೆ ಅರ್ಪಿಸುವಂತಹ ವಿಶಿಷ್ಟ ಬಗೆಯ ಸಾಧನೆಯ ಮೂಲಕ ನೀನು ನನ್ನನ್ನು ಹೊಂದುವೆ. ಹಾಗಾದರೆ ಭಕ್ತರಿಗೆ ಮಾತ್ರವೇ ಮೋಕ್ಷವನ್ನು ಕೊಡುವೆ, ಭಕ್ತರಲ್ಲದವರಿಗೆ ಇಲ್ಲ ಎನ್ನುವುದಾದರೆ ನಿನ್ನಲ್ಲಿ ಕೂಡ ರಾಗ ದ್ವೇಷಾದಿಗಳಿಂದ ಉಂಟಾಗುವ ವೈಷಮ್ಯ ಅಂದರೆ ಅಸಮಾನತೆ, ಪಕ್ಷಪಾತ ಇದೆಯೇ?
ನಿನ್ನಲ್ಲೂ ಕೂಡ ಆ ರೀತಿಯಾದ ಪಕ್ಷಪಾತಗಳಿವೆಯೇ? ನೀನು ಕೇವಲ ಭಕ್ತರಿಗೆ ಮಾತ್ರವೇ ಮೋಕ್ಷವನ್ನು ಕೊಡುತ್ತೀಯೇ ಎಂದು ಕೇಳಿದರೆ ಅದು ಹಾಗಲ್ಲ.
ಸಮೋಹಂ ಸರ್ವಭೂತೇಷು ನ ಮೇ ದ್ವೇಷ್ಯೋಸ್ತಿ ನ ಪ್ರಿಯಃ ಯೇ ಭಜಂತಿ ತು ಮಾಂ ಭಕ್ತ್ಯಾ ಮಯಿ ತೇ ತೇಷು ಚಾಪ್ಯಹಂ.
ನಾನು ಎಲ್ಲ ಜೀವಿಗಳಿಗೂ ಸಮಾನ ಆಗಿದ್ದೇನೆ. ನನಗೆ ಹಗೆಯಾಗಲಿ ಗೆಳೆಯನಾಗಲಿ ಇಲ್ಲ. ಆದರೆ ಯಾರು ನನ್ನನ್ನು ಭಕ್ತಿಯಿಂದ ಭಜಿಸುವರೋ, ಭಕ್ತಿಯಿಂದ ಪೂಜಿಸುವರೋ ಅವರು ನನ್ನಲ್ಲಿ ಇರುತ್ತಾರೆ ಮತ್ತು ನಾನೂ ಕೂಡ ಅವರಲ್ಲಿ ಇರುತ್ತೇನೆ. ಅಂದರೆ ಎಲ್ಲ ಜೀವಿಗಳಿಗೂ ಕೂಡ ನಾನು ಸಮನಾಗಿದ್ದೇನೆ. ಆದ್ದರಿಂದ ನನಗೆ ಹಗೆಯಾಗಲಿ, ಶತ್ರುವಾಗಲಿ, ಗೆಳೆಯನಾಗಲಿ ಇಲ್ಲವೇ ಇಲ್ಲ. ಹೀಗಿದ್ದರೂ ಕೂಡ ಯಾರು ನನ್ನನ್ನು ಭಜಿಸುವರೋ, ಅಂದರೆ ಪೂಜಿಸುವರೋ ಆ ಭಕ್ತರು ನನ್ನಲ್ಲಿ ಇರುತ್ತಾರೆ, ನಾನೂ ಕೂಡ ಅವರಲ್ಲಿ ಅವರಿಗೆ ಅನುಗ್ರಹ ಮಾಡುವವನಾಗಿ ಇರುತ್ತೇನೆ. ಒಟ್ಟು ಅಭಿಪ್ರಾಯ ಇದು. ಬೆಂಕಿಯನ್ನು ಉರಿಸುವವನಿಗೆ ಮಾತ್ರ ಅದು ಕತ್ತಲೆ ಚಳಿಗಳನ್ನು ಹೋಗಲಾಡಿಸುತ್ತದೆ. ಆದರೂ ಅದರಲ್ಲಿ, ಅಂದರೆ ಆ ಬೆಂಕಿಯಲ್ಲಿ, ಆ ಯಾರು ಬೆಂಕಿಯನ್ನು ಉರಿಸುತ್ತಿರುವನೋ ಅವನ ವಿಷಯದಲ್ಲಿ ವೈಷಮ್ಯ, ಪಕ್ಷಪಾತ, ದೋಷ ಹೇಗೆ ಇಲ್ಲವೋ, ಯಾರು ಉರಿಸುತ್ತಾರೋ ಅವರಿಗೆ ಕತ್ತಲೆ ಚಳಿ ಹೋಗುತ್ತದೆ. ಅಥವಾ ಹೇಗೆ ಕಲ್ಪವೃಕ್ಷದಲ್ಲಿ ತನ್ನ ಕೆಳಗೆ ಕುಳಿತವರಿಗೆ ಮಾತ್ರ ಅದು ಬಯಸಿದ್ದನ್ನು ಕೊಡುವ ಕಲ್ಪವೃಕ್ಷದಲ್ಲಿ ವೈಷಮ್ಯ ದೋಷ ಎಲ್ಲವೋ, ಎಲ್ಲೋ ದೂರದಲ್ಲಿ ಕುಳಿತವರಿಗೆ ಸಿಗುವುದಿಲ್ಲ, ಕಲ್ಪವೃಕ್ಷದ ಕೆಳಗೆ ಕುಳಿತವರಿಗೆ ಮಾತ್ರ ಬಯಸಿದ್ದು ದೊರೆಯುತ್ತದೆ. ಆ ಕಾರಣದಿಂದ ಹೇಗೆ ಕಲ್ಪವೃಕ್ಷದಲ್ಲಿ ವೈಷಮ್ಯ ದೋಷ ಇಲ್ಲವೋ ಹಾಗೆಯೇ ನಾನು ಭಕ್ತರ ಪಕ್ಷಪಾತಿಯಾಗಿದ್ದರೂ ಕೂಡ ನನ್ನಲ್ಲಿ ವೈಷಮ್ಯ ಇಲ್ಲವೇ ಇಲ್ಲ. ಬದಲಾಗಿ ಇದು ನನ್ನ ಭಕ್ತಿಯ ಮಹಿಮೆ ಅಷ್ಟೇ. ಅಲ್ಲದೆ ನನ್ನ ಭಕ್ತಿಯ ಶಕ್ತಿಯು ಪ್ರಶ್ನಾತೀತವಾದುದು ಎಂಬುದನ್ನು ತೋರಿಸುತ್ತಾ ಹೇಳುತ್ತಾನೆ.
ಅಪಿ ಚೇತ್ಸು ದುರಾಚಾರಃ ಭಜತೆ ಮಾಮನನ್ಯಭಾಕ್ ಸಾಧುರೇವ ಸ ಮಂತವ್ಯಃ ಸಮ್ಯಗ್ ವ್ಯವಸಿತೋ ಹಿ ಸಃ.
ಬಹಳ ದುರಾಚಾರಿಯಾಗಿದ್ದರೂ ಇತರರನ್ನು ಭಜಿಸದೆ ಅನನ್ಯವಾಗಿ ನನ್ನನ್ನು ಭಜಿಸಿದರೆ ಅವನು ಸಾಧು ಎಂದೇ ತಿಳಿಯತಕ್ಕದ್ದು. ಏಕೆಂದರೆ ಅವನು ಸರಿಯಾಗಿಯೇ ನಿಶ್ಚಯಿಸಿರುತ್ತಾನೆ. ಬಹಳ ಅಂದರೆ ಅತ್ಯಂತ ದುರಾಚಾರಿಯಾದ ಮನುಷ್ಯನೂ ಕೂಡ ಒಂದು ವೇಳೆ ಇತರ ದೇವತೆಗಳಲ್ಲಿ ಪೃಥಕ್ತ್ವದಿಂದ, ಅಂದರೆ ನನಗಿಂತ ಅವರು ಬೇರೆ ಎಂಬ ಭಾವದಿಂದ ಭಕ್ತಿಯನ್ನು ತಾಳದೆ ಪರಮೇಶ್ವರನಾದ ಸರ್ವಶ್ರೇಷ್ಠ ಪ್ರಭುವಾದ ಶ್ರೀನಾರಾಯಣನಾದ ನನ್ನನ್ನೇ ಭಜಿಸಿದರೆ ಆಗ ಅವನು ಸಾಧುಶ್ರೇಷ್ಠ ಎಂದೇ ತಿಳಿಯತಕ್ಕದ್ದು. ಏಕೆಂದರೆ ಅವನು ಸರಿಯಾಗಿಯೇ ನಿಶ್ಚಯಿಸಿರುತ್ತಾನೆ. ಪರಮೇಶ್ವರನನ್ನು, ಸರ್ವಶ್ರೇಷ್ಠ ಪ್ರಭುವಾದ ಭಗವಂತನನ್ನು ಭಜಿಸುವುದರಿಂದಲೇ ನಾನು ಕೃತಾರ್ಥನಾಗುತ್ತೇನೆ ಎಂಬಂತಹ ಯೋಗ್ಯವಾದ ತೀರ್ಮಾನವನ್ನು ಮಾಡಿರುತ್ತಾನೆ.
ಅಲ್ಲ, ಸರಿಯಾಗಿ ನಿಶ್ಚಯಿಸಿದ ಮಾತ್ರಕ್ಕೆ ಸಾಧುವೆಂದು ಒಬ್ಬ ದುರಾಚಾರಿಯನ್ನು ಹೇಗೆ ತಿಳಿದುಕೊಳ್ಳುವುದು ಎಂದರೆ ಅದಕ್ಕೆ ಹೇಳುತ್ತಾನೆ,
ಕ್ಷಿಪ್ರಂ ಭವತಿ ಧರ್ಮಾತ್ಮಾ ಶಶ್ವಚ್ಛಾಂತಿಂ ನಿಗಚ್ಚತಿ ಕೌಂತೇಯ ಪ್ರತಿಜಾನೀಹಿ ನ ಮೇ ಭಕ್ತಃ ಪ್ರಣಶ್ಯತಿ.
ಅಂತಹ ದುರಾಚಾರಿಯೂ ಕೂಡ ಅವನು ಬೇಗನೆ ಧರ್ಮಾತ್ಮನಾಗುತ್ತಾನೆ ಮತ್ತು ಶಾಶ್ವತ ಶಾಂತಿಯನ್ನು ಪಡೆದುಕೊಳ್ಳುತ್ತಾನೆ. ಎಲೈ ಕುಂತಿ ಪುತ್ರನೇ, ನನ್ನ ಭಕ್ತನು ನಾಶ ಹೊಂದುವುದಿಲ್ಲ ಎಂಬುದನ್ನು ಜಗತ್ತಿಗೆ ಪ್ರತಿಜ್ಞೆ ಮಾಡಿ ಹೇಳು. ನಿಗಚ್ಚತಿ ನಿತರಾಂ ಗಚ್ಚತಿ ಪ್ರಾಪ್ನೋತಿ, ಸಂಪೂರ್ಣವಾಗಿ ಹೊಂದುತ್ತಾನೆ, ಪಡೆದುಕೊಳ್ಳುತ್ತಾನೆ. ಅಂದರೆ ದುರಾಚಾರಿಯೂ ಕೂಡ ನನ್ನನ್ನು ಭಜಿಸುತ್ತಾ ಪೂಜಿಸುತ್ತಾ ಬೇಗನೆ ಧರ್ಮಾತ್ಮನಾಗುತ್ತಾನೆ, ಧಾರ್ಮಿಕ ಮನಸ್ಸಿನವನಾಗುತ್ತಾನೆ ಮತ್ತು ಅದರಿಂದ ಶಾಶ್ವತ ಶಾಂತಿಯನ್ನು, ಅಂದರೆ ಮನಸ್ಸಿನ ಕ್ಲೇಶಗಳನ್ನೆಲ್ಲ ಉಪಶಮನಗೊಳ್ಳುವಂತಹ ಮತ್ತು ಭಗವಂತನಲ್ಲಿ ಮನಸ್ಸು ನೆಲೆಸುವಂತಹ ಈ ಬಗೆಯ ಶಾಂತಿಯನ್ನು ಸಂಪೂರ್ಣವಾಗಿ ಪಡೆದುಕೊಳ್ಳುತ್ತಾನೆ. ಕುತರ್ಕದಿಂದ, ಸರಿಹೊಂದದ ಆಲೋಚನೆಗಳಿಂದ ಚುಚ್ಚಿ ನುಡಿದು ಚರ್ಚೆ ಮಾಡುವವರು ಇದನ್ನು ಒಪ್ಪುವುದಿಲ್ಲವಲ್ಲ ಎಂಬ ಸಂಶಯದಿಂದ ಕಾತರಗೊಂಡ ಅರ್ಜುನನನ್ನು ಹುರಿದುಂಬಿಸುತ್ತಾನೆ. ಎಲೈ ಕುಂತಿ ಪುತ್ರನೇ, ವಿತಂಡವಾದ ಹೂಡುವವರ ಸಭೆಗೆ ಹೋಗಿ ನಗಾರಿ ಕಹಳೆ ಇತ್ಯಾದಿಗಳಿಂದ ಗಿವಿಗಡಕಿಚ್ಚುವಂತೆ ಗುಲ್ಲು ಎಬ್ಬಿಸಿ ಕೈಗಳನ್ನೆತ್ತಿ ನಿಸ್ಸಂಕೋಚವಾಗಿ ಪ್ರತಿಜ್ಞೆ ಮಾಡಿ ಹೇಳು, ಆಣೆಯಿಟ್ಟು ಹೇಳು. ಏನೆಂದು ಹೇಳಬೇಕು? ಪರಮೇಶ್ವರನಾದ ಸರ್ವಶ್ರೇಷ್ಠ ಪ್ರಭುವಾದ ನನ್ನ ಭಕ್ತನು ಅತಿ ಕೆಡುಕನಾಗಿದ್ದರೂ ನಾಶ ಹೊಂದುವುದಿಲ್ಲ, ಬದಲಾಗಿ ಧನ್ಯನೇ ಆಗುತ್ತಾನೆ ಎಂದು. ಆಗ ಅವರು ನೀನು ತೋರಿದ ಎದೆಗಾರಿಕೆಯಿಂದ ತಮ್ಮ ಕುತರ್ಕವನ್ನೆಲ್ಲ ನುಚ್ಚುನೂರಾದದ್ದನ್ನು ಕಂಡು ಬಳಿಕ ಖಂಡಿತವಾಗಿ ನಿನ್ನನ್ನೇ ಗುರುವೆಂದು ತಿಳಿದು ನಿನ್ನಲ್ಲೇ ಅವರು ಮೊರೆ ಹೋಗುವರು. ಹೀಗೆ ನನ್ನಲ್ಲಿಟ್ಟ ಭಕ್ತಿಯು ನಡತೆಗೆಟ್ಟವರನ್ನು ಅಪ್ಪಟರನ್ನಾಗಿಸುತ್ತದೆ ಎಂಬುದರಲ್ಲಿ ಅಚ್ಚರಿಯೇನಿದೆ? ಏಕೆಂದರೆ ನನ್ನ ಕುರಿತಾದ ಭಕ್ತಿಯು ಹೀನ ಕುಲದವರನ್ನೂ ಅರ್ಹತೆ ಇಲ್ಲದವರನ್ನೂ ಕೂಡ ಸಂಸಾರದಿಂದ, ಅಂದರೆ ಹುಟ್ಟು ಸಾವುಗಳಿಂದ ಮುಕ್ತರನ್ನಾಗಿಸುತ್ತದೆ ಎಂದು ಹೇಳುತ್ತಾನೆ.
ಮಾಂ ಹಿ ಪಾರ್ಥವ್ಯಪಾಶ್ರಿತ್ಯ ಯೇಪಿ ಸ್ಯುಃ ಪಾಪಯೋನಯಃ ಸ್ತ್ರಿಯೋ ವೈಶ್ಯಾಸ್ತಥಾ ಶೂದ್ರಾಃ ತೇಪಿ ಯಾಂತಿ ಪರಾಂ ಗತಿಂ.
ಎಲೈ ಪಾರ್ಥ, ಯಾರದು ಪಾಪಿಷ್ಠವಾದ ಜನ್ಮವೋ ಅವರು, ಅಂದರೆ ಸ್ತ್ರೀಯರು, ವೈಶ್ಯರು, ಹಾಗೆಯೇ ಶೂದ್ರರೂ ಕೂಡ ನನ್ನನ್ನು ಆಶ್ರಯಿಸಿ ಪರಮಗತಿಯನ್ನು ಹೊಂದುತ್ತಾರೆ.
ಇಲ್ಲಿ ಗಮನವಿಟ್ಟು ಕೇಳಬೇಕು. ಯಾರು ಪಾಪಿಷ್ಟವಾದ ಜನ್ಮ ಪಡೆದಿರುವರೋ, ಕೀಳು ಜನ್ಮದ ಅಂತ್ಯಜರು ಮುಂತಾದವರಿರುವರೋ, ಅಂದರೆ ಪೂರ್ವಜನ್ಮದಲ್ಲಿ ಮಾಡಿದಂತಹ ಕೆಟ್ಟ ಕರ್ಮಗಳಿಂದಲೋ ಅವುಗಳ ಕಾರಣದಿಂದಾಗಿ ಈಗ ವೈಶ್ಯರೋ ಅಂತ್ಯಜರೋ ಅಥವಾ ವೈಶ್ಯರೋ ಅಂದರೆ ಬರೀ ಒಕ್ಕಲುತನ ಇತ್ಯಾದಿಗಳಲ್ಲಿ ತೊಡಗಿರುವರೋ, ಸ್ತ್ರೀಯರೋ ಮತ್ತು ಓದು ಬರಹವಿಲ್ಲದ ಶೂದ್ರಾದಿಗಳು ಯಾರಿರುವರೋ, ಇವರು ಆ ಸ್ಥಿತಿಯಲ್ಲಿ ಹುಟ್ಟುವುದಕ್ಕೆ ಕಾರಣ ಯಾವುದೋ ಒಂದು ಪೂರ್ವಜನ್ಮದ ಕರ್ಮ. ಆ ಕಾರಣದಿಂದಾಗಿ ಇಂತಹ ಪಾಪಿಷ್ಟ ಜನ್ಮ ತಮ್ಮದಾಯಿತು ಎಂದು ಹೇಳಿಕೊಳ್ಳುತ್ತಿರುವರು ಹೊರತು ಹಾಗೆ ಹುಟ್ಟಿದವರೆಲ್ಲ ಪಾಪಿಗಳು ಎಂದು ಅರ್ಥವಲ್ಲ. ಅವರು ಮಾಡಿದ ಪಾಪ ಪೂರ್ವಜನ್ಮದ ಪಾಪ. ಆ ಕಾರಣದಿಂದಾಗಿ ಈ ಜನ್ಮದಲ್ಲಿ ಅಂತ್ಯಜರಾಗಿಯೋ ಬರೀ ಒಕ್ಕಲುತನ ಮಾಡುವ ವೈಶ್ಯರಾಗಿಯೋ ಮನೆಗೆಲಸಗಳಲ್ಲೇ ಸದಾ ನಿರಂತರಾಗಿ ಯಾವುದೇ ಓದು ಬರಹವನ್ನು ಯಾವುದೇ ಅಧ್ಯಯನವನ್ನು ಮಾಡಲಾಗದಂತಹ ಸ್ತ್ರೀಯರೋ ಅಥವಾ ಓದು ಬರಹವನ್ನೇ ಮಾಡಲಾಗದೆ ಸದಾ ಶುಶ್ರೂಷೆಯಲ್ಲೇ ತೊಡಗಿರಬೇಕಾದಂತಹ ಶೂದ್ರಾದಿಗಳು ಅವರ ಪೂರ್ವಜನ್ಮದ ಕರ್ಮಕ್ಕೆ ಅನುಸಾರವಾಗಿ ಹಾಗೆ ಹುಟ್ಟಿರುವುದರಿಂದ ಅಂತಹವರೂ ಕೂಡ ನನ್ನನ್ನು ಆಶ್ರಯಿಸಿ ಖಂಡಿತ ಪರಮಗತಿಯನ್ನು ಹೊಂದುತ್ತಾರೆ. ಶ್ಲೋಕದಲ್ಲಿರುವ ಹಿ ಎಂಬುದಕ್ಕೆ ಖಂಡಿತ, ನಿಶ್ಚಿತ ಎಂದರ್ಥ. ಇದು ಹೀಗಿರುವಾಗ, ಅಂದರೆ ಪಾಪಿಷ್ಟವಾದ ಹುಟ್ಟುವುಳ್ಳವರು ಮುಂತಾದವರು ಕೂಡ ಭಕ್ತಿಯ ಮೂಲಕ ನನ್ನನ್ನು ಹೊಂದುವಾಗ, ಇನ್ನು ಸತ್ಕುಲದಲ್ಲಿ ಹುಟ್ಟಿದವರು ಸದಾಚಾರಿಗಳು ಆದ ನನ್ನ ಭಕ್ತರು ಪರಮಗತಿಯನ್ನು ಹೊಂದುತ್ತಾರೆ ಎಂದು ಬೇರೆ ಹೇಳಬೇಕೇ ಎನ್ನುತ್ತಾನೆ.
ಕಿಂ ಪುನರ್ಬ್ರಾಹ್ಮಣಾಃ ಪುಣ್ಯಾಃ ಭಕ್ತಾ ರಾಜರ್ಷಯಸ್ತಥಾ ಅನಿತ್ಯಮಸುಖಂ ಲೋಕಂ ಇಮಂ ಪ್ರಾಪ್ಯ ಭಜಸ್ವ ಮಾಂ.
ಇನ್ನು ಪುಣ್ಯವಂತರಾದ ಬ್ರಾಹ್ಮಣರು ಮತ್ತು ಭಕ್ತರಾದ ರಾಜರ್ಷಿಗಳು ಪರಮಗತಿಯನ್ನು ಹೊಂದುವರೆಂದು ಹೇಳಬೇಕೇ? ಅನಿತ್ಯವೂ ಅಸುಖಕರವೂ ಸುಖವಿಲ್ಲದ್ದೂ ಆದ ಈ ಲೋಕವನ್ನು ಹೊಂದಿ ನನ್ನನ್ನು ಭಜಿಸು, ಪೂಜಿಸು. ಇಲ್ಲಿ ರಾಜರ್ಷಯ ಎಂದರೆ ರಾಜಾನಃ ಚ ತೇ ಋಷಯಃ ಚ, ರಾಜರು ಮತ್ತು ಋಷಿಗಳೂ ಆದವರು, ಅಂತಹವರು ರಾಜರ್ಷಿಗಳು. ರಾಜರಾದವರು ಸಾಮಾನ್ಯವಾಗಿ ಅನಾಚಾರದಲ್ಲಿ ತೊಡಗಿರುವುದು ಹೆಚ್ಚು, ಆದರೆ ರಾಜರಾಗಿಯೂ ಋಷಿಗಳಂತೆ ಬದುಕುತ್ತಿರುವವರು. ಇನ್ನು ಬ್ರಾಹ್ಮಣರಾದವರು ಸಹಜವಾಗಿ ಅಧ್ಯಯನದಿಂದ ಬ್ರಹ್ಮಜ್ಞಾನವನ್ನೇ ಪಡೆಯುವಂತಹ ಸೌಭಾಗ್ಯವನ್ನು ಪಡೆದುಕೊಂಡವರು. ಇಂತಹ ಪುಣ್ಯವಂತರಾದ ಸತ್ಕರ್ಮಗಳನ್ನು ಮಾಡಿದ ಬ್ರಾಹ್ಮಣರು ಮತ್ತು ಹಾಗೆಯೇ ರಾಜರು ಋಷಿಗಳು ಆದ ಕ್ಷತ್ರಿಯರು ಪರಮಗತಿಯನ್ನು ಹೊಂದುವರು ಎಂದು ಬೇರೆ ಹೇಳಬೇಕೇ ಎಂದರ್ಥ. ಆದ್ದರಿಂದ ನೀನು ಆ ರಾಜರ್ಷಿ ರೂಪವಾದ ಲೋಕವನ್ನು, ದೇಹವನ್ನು ಹೊಂದಿ, ಅದು ಈ ದೇಹವು ಅನಿತ್ಯವಾದುದರಿಂದ ತಡ ಮಾಡದೆ ಮತ್ತು ಅದು ಅಸುಖಕರವಾದುದರಿಂದ ಅದರಿಂದ ಸುಖವನ್ನು ಪಡೆಯುವುದಕ್ಕಾಗಿ ಪ್ರಯತ್ನಿಸುವುದನ್ನು ಬಿಟ್ಟು ನನ್ನನ್ನೇ ಭಜಿಸು ಎಂದು ಅರ್ಥ. ಈಗ ಕೊನೆಗೆ ಭಜಿಸಬೇಕಾದ, ಪೂಜಿಸಬೇಕಾದ ರೀತಿಯನ್ನು ತಿಳಿಸುತ್ತಾ ಅಧ್ಯಾಯವನ್ನು ಮುಗಿ.
ಯಾವ ರೀತಿ ಭಜಿಸಬೇಕು, ಯಾವ ರೀತಿ ಪೂಜಿಸಬೇಕು ಎಂಬುದನ್ನು ತಿಳಿಸುತ್ತಾ ಅಧ್ಯಾಯವನ್ನು ಮುಗಿಸುತ್ತಾನೆ.
ಮನ್ಮನಾ ಭವ ಮದ್ಭಕ್ತಃ ಮದ್ಯಾಜೀ ಮಾಂ ನಮಸ್ಕುರು ಮಾಮೇ ವೈಶ್ಯಸಿ ಯುಕ್ತ್ವೈವಂ ಆತ್ಮಾನಂ ಮತ್ಪರಾಯಣಃ.
ನನ್ನಲ್ಲಿ ಮನಸ್ಸನ್ನಿಡು, ನನ್ನ ಭಕ್ತನಾಗು, ನನ್ನನ್ನು ಪೂಜಿಸು, ನನ್ನನ್ನು ನಮಸ್ಕರಿಸು. ಹೀಗೆ ಮನಸ್ಸನ್ನು ನನ್ನಲ್ಲಿ ನೆಟ್ಟು ನನ್ನನ್ನೇ ಪರಮ ಗುರಿಯಾಗಿ ಹೊಂದಿದ ನೀನು ನನ್ನನ್ನೇ ಬಂದು ಸೇರುವೆ. ಮನ್ಮನಾಹ ಮಯ್ಯೇವ ಮನಃ ಯಸ್ಯ ಸಹ, ಯಾರ ಮನಸ್ಸು ನನ್ನಲ್ಲೇ ಇರುವುದೋ ಅವನು, ಯಾರ ಮನಸ್ಸು ನನ್ನಲ್ಲೇ ಇರುವುದೋ ಅವನು ಮನ್ಮನಾಹ ಅಂಥವನು ನೀನಾಗು. ಹಾಗೆಯೇ ನನ್ನ ಭಕ್ತನಾಗು, ನನ್ನ ಸೇವಕನಾಗು ಅಂದರೆ ದಾಸನಾಗು, ನನ್ನನ್ನು ಪೂಜಿಸು, ನನಗಾಗಿ ಯಜ್ಞವನ್ನು ಮಾಡುವ ಸ್ವಭಾವದವನಾಗು ಮತ್ತು ನನ್ನನ್ನೇ ನಮಸ್ಕರಿಸು. ಹೀಗೆ ಈ ರೀತಿಯಿಂದ ನನ್ನನ್ನೇ ಪರಮಗುರಿಯಾಗಿ ಹೊಂದಿ ಮನಸ್ಸನ್ನು ನನ್ನಲ್ಲಿ ನೆಟ್ಟು ಏಕಾಗ್ರಗೊಳಿಸಿ ಪರಮಾನಂದ ರೂಪನಾದ ನನ್ನನ್ನೇ ಬಂದು ಸೇರುವೆ, ತಲುಪುವೆ. ನಿಜಮೈಶ್ವರ್ಯಮಾಶ್ಚರ್ಯಂ ಭಕ್ತೇಶ್ಚಾದ್ಭುತ ವೈಭವಂ ನವಮೇ ರಾಜಗುಹ್ಯಾಖ್ಯೆ ಕೃಪಯಾವೋಚದಚ್ಯುತಃ. ಅಚ್ಯುತನು ತನ್ನ ನೆಲೆಯಿಂದ ಜಾರದಂತಹ ಭಗವಂತನು ತನ್ನ ಆಶ್ಚರ್ಯಕರವಾದ ಐಶ್ವರ್ಯವನ್ನು ಅಂದರೆ ಗರಿಮೆಯನ್ನು, ವೈಭವವನ್ನು ಮತ್ತು ಭಕ್ತಿಯ ಅದ್ಭುತ ಮಹಿಮೆಯನ್ನು ರಾಜಗುಹ್ಯ ಎಂಬ ಹೆಸರಿನ ಈ 9ನೆಯ ಅಧ್ಯಾಯದಲ್ಲಿ ಕೃಪೆಯಿಂದ ಹೇಳಿದನು.
ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೇ ರಾಜವಿದ್ಯಾ ರಾಜಗುಹ್ಯ ಯೋಗೋ ನಾಮ ನವಮೋಧ್ಯಾಯಃ.
ಇದು ಶ್ರೀಮದ್ ಭಗವದ್ಗೀತಾಯಾಃ ಶ್ರೀಧರ ಸ್ವಾಮಿ ವಿರಚಿತಾಯಾಂ ಸುಬೋಧಿನ್ಯಾಂ ಟೀಕಾಯಾಂ ರಾಜವಿದ್ಯಾ ರಾಜಗುಹ್ಯ ಯೋಗೋ ನಾಮ ನವಮೋಧ್ಯಾಯಃ. ಹೀಗೆ ಶ್ರೀಧರ ಸ್ವಾಮಿಗಳಿಂದ ಬರೆಯಲ್ಪಟ್ಟ ಸುಬೋಧಿನಿ ಎಂಬ ಟೀಕೆಯಲ್ಲಿ ರಾಜವಿದ್ಯಾ ರಾಜಗುಹ್ಯ ಯೋಗ ಎಂಬ 9ನೆಯ ಅಧ್ಯಾಯವು ಮುಗಿಯಿತು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.